ಶ್ರೀರಾಮುಲು ಮತ್ತೊಮ್ಮೆ ಕ್ಷೇತ್ರ ಹುಡುಕಾಟದ ಟೆನ್ಷನ್ನಲ್ಲಿದ್ದಾರೆ. ಈಗಾಗಲೇ ವಿಧಾನಸಭೆ, ಲೋಕಸಭೆ ಎರಡೂ ಚುನಾವಣೆ ಸೋತಿರೋ ಶ್ರೀರಾಮುಲು ಮೂರನೇ ಸೋಲಾದರೆ ರಾಜಕೀಯ ಜೀವನದ ಅಸ್ಥಿರತೆ ಕಾಡುವ ಭೀತಿ ಎದುರಾಗಲಿದೆ. ಹೀಗಾಗಿ ಮುಂದಿನ ರಾಜಕೀಯ ಭವಿಷ್ಯದ ಚಿಂತೆಯ ಹಿನ್ನೆಲೆ ಈಗಿನಿಂದಲೇ ಸೇಫ್ ಕ್ಷೇತ್ರದ ಹುಡುಕಾಟದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಮೊನ್ನೆವರೆಗೂ ಬಳ್ಳಾರಿ ಗ್ರಾಮಾಂತರ ಬಿಟ್ಟು ಕೂಡ್ಲಿಗಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋ ಬಗ್ಗೆ ಹೇಳಿದ್ರು. ಆದರೆ ಇದೀಗ ಮಾತು ಬದಲಾವಣೆ ಮಾಡಿರೋ ಶ್ರೀರಾಮುಲು ಅವತ್ತಿನ ಸ್ಥಿತಿಗೆ ಕೂಡ್ಲಿಗಿ ಅಂತ ಹೇಳಿರುವೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರ ಬಿಟ್ಟಿಲ್ಲ, ಕೂಡ್ಲಿಗಿ, ಮೊಳಕಾಲ್ಮೂರು, ಹಡಗಲಿ, ಹಗರಿಬೊಮ್ಮನಹಳ್ಳಿ ಸೇರಿದಂತೆ ರಾಜ್ಯದ ಎಲ್ಲ ಕಡೆ ಓಡಾಡ್ತಾ ಇರುವೆ, ಸದ್ಯ ಖಾಲಿ ಇದ್ದು ಪಕ್ಷ ಸಂಘಟನೆ ಮಾಡ್ತಾ ಇರುವೆ ಎನ್ನುವ ಶ್ರೀರಾಮುಲು ಸೇಫ್ ಕ್ಷೇತ್ರದ ಹುಡುಕಾಟದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕ ವಿಜಯಾನಂದ ಕಾಶಪ್ಪನವರ್ ಬೊಗಳೆ ಬಿಡೋದು ಅಷ್ಟೇ ಕೆಲಸ, ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಲಕ್ಷ್ಯ ಇಲ್ಲ ಅಂತ ದೊಡ್ಡನಗೌಡ ಪಾಟೀಲ ವಾಗ್ದಾಳಿ ನಡೆಸಿದ್ದಾರೆ. ಏನಿದ್ರೂ ಸ್ವಂತ ಅಭಿವೃದ್ಧಿ ಆಗಬೇಕು, ಅದರಿಂದ ಇಲಾಖೆಯಲ್ಲೂ ಹಣ ವಸೂಲಿ ದಂಧೆಗೆ ಇಳಿದಿದ್ದಾರೆ. ಈ ಕ್ಷೇತ್ರದಲ್ಲಿ ಮರಳುಗಾರಿಕೆ ನಡೀತಾ ಇದೆ. ಇಲ್ಲಿ ಕಾಶಪ್ಪ ತುಗ್ಲಕ್ ದರ್ಬಾರ್ ನಡೆಸ್ತಾ ಇದ್ದಾರೆ. ಕಾಶಪ್ಪನವರು ಬಂದಾಗಿನಿಂದ ಈ ಕ್ಷೇತ್ರದಲ್ಲಿ ತುಗ್ಲಕ್ ದರ್ಬಾರ್ ನಡೀತಾ ಇದೆ. ಜನರ ಕಾಳಜಿ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ಕೇವಲ ಅಬ್ಬರದ ಮಾತು, ಸೊಕ್ಕಿನ ಮಾತು ಆಡ್ತಾರೆ. ತಾಲೂಕಿನಲ್ಲಿ ಏನೇ ನಡೆದರೂ ಐದು ಲಕ್ಷ ರೂಪಾಯಿ ಶಾಸಕನಿಗೆ ಕೊಡಬೇಕಂತೆ. ಈ ಕ್ಷೇತ್ರ ಏನು, ಅವರ ಅಪ್ಪನ ಮನೆಯ ಆಸ್ತಿ ಏನೋ ಗೊತ್ತಿಲ್ಲ ಅಂತ ಕಿಡಿಕಾರರು. ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ ನಮ್ಮ ಬೆಂಗಳೂರಿನ ಕಥೆ. ಬೆಂಗಳೂರನ್ನ ಅಭಿವೃದ್ಧಿ ಪಡಿಸಬೇಕಾದ ಬಿಡಿಎ ಅಧಿಕಾರಿಗಳೇ ಕೆರೆ ಜಾಗ ಒತ್ತುವರಿ ಮಾಡಿ ಲೇಔಟ್ ಮಾಡಿದ್ದಾರೆ. ಬಾಣಸವಾಡಿ ಮತ್ತು ಪಟ್ಟಂದೂರು ಅಗ್ರಹಾರ ಕೆರೆ ಒತ್ತುವರಿ ಮಾಡಿರುವ ಬಿಡಿಎ ವಿರುದ್ಧ ಬೆಂಗಳೂರು ಜಿಲ್ಲಾಧಿಕಾರಿ ಕೇಸ್ ದಾಖಲಿಸಿದ್ದಾರೆ. ಬಾಣಸವಾಡಿಯ ಹದಿನೇಳು ಎಕರೆ ಕೆರೆ ಜಾಗವನ್ನ ಒತ್ತುವರಿ ಮಾಡಿ ಸಿಎ ಸೈಟ್ ಹಾಗೂ ಪಾರ್ಕ್ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಬಿಡಿಎ ವಿರುದ್ಧ ಹೈಕೋರ್ಟ್ನಲ್ಲಿ ಕೇಸ್ ದಾಖಲಿಸಲಾಗಿದೆ. ಜೊತೆಗೆ ಪಟ್ಟಂದೂರು ಅಗ್ರಹಾರ ಕೆರೆ ಒತ್ತುವರಿ ಸಂಬಂಧ ಎನ್ಜಿಟಿಯಲ್ಲಿ ಕೇಸ್ ದಾಖಲಿಸಲಾಗಿದೆ ಅಂತ ಬೆಂಗಳೂರು ಜಿಲ್ಲಾಧಿಕಾರಿ ಜಗದೀಶ್ ಹೇಳಿದ್ದಾರೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಪಶು ವೈದ್ಯರಿಂದಲೇ ಆಸ್ಪತ್ರೆಯ ಮೆಡಿಸನ್ ಕಾಳಸಂತೆಗೆ ಮಾರಾಟವಾಗ್ತಾ ಇದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಕುರಿತು Asianet Suvarna News ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ರಾಯಚೂರು ಪಶು ಮತ್ತು ಸಂಗೋಪನಾ ಇಲಾಖೆಯ ಉಪನಿರ್ದೇಶಕರು ಅಶೋಕ ಕೊಳಕರ್ ದೇವದುರ್ಗ ಪಶು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೇಲ್ನೋಟಕ್ಕೆ ಕರ್ತವ್ಯ ಲೋಪ ಹಾಗೂ ಸರ್ಕಾರಿ ಕೆಲಸದಲ್ಲಿ ನಿರ್ಲಕ್ಷ್ಯತೆ ಕಂಡುಬಂದಿದ್ದು, ಮೂರು ದಿನಗಳಲ್ಲಿ ಸೂಕ್ತ ಉತ್ತರ ನೀಡುವಂತೆ ನೋಟಿಸ್ ಜಾರಿ ಮಾಡಲಾಗಿದೆ. ದೇವದುರ್ಗ ಪಶು ಮತ್ತು ಸಂಗೋಪನಾ ಕಚೇರಿಯ ಸಿಬ್ಬಂದಿ ಆಟೋ ಒಂದರಲ್ಲಿ ಎರಡು ಚೀಲಗಳಲ್ಲಿ ಔಷಧಿ ಸಾಗಾಟ ಮಾಡುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಾರ್ವಜನಿಕರಿಗೆ ಸಿಕ್ಕಿಬಿದ್ದಿದ್ದಾನೆ. ಇಷ್ಟು ವಿಡಿಯೋಗಳು ಇದ್ದರೂ ಪೊಲೀಸ್ ಕೇಸ್ ದಾಖಲಿಸಲು ಅಧಿಕಾರಿಗಳು ಹಿಂದೇಟು ಹಾಕುವುದು ಹತ್ತಾರು ಅನುಮಾನಗಳಿಗೆ ಎಡೆ ಮಾಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.